Hariwarya, a name you can trust.
ಅವಳಿ ನಗರದ ಜನತೆಗೆ ಸ್ವಾಗತವನ್ನು ಕೋರುತ್ತಾ ಸ್ನೇಹಿತರೆ, ನಾನು ನಿಮ್ಮ ಮನೆ ಮಗ hrshghorpade ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ನಾನು ನಿಮಗೋಸ್ಕರ ಇವತ್ತೊಂದು ಹೊಸ ಮನೆ ತೊಗೊಂಡು ಬಂದೇನಿ. ಈ ಮನೆ ಎಲ್ಲಿ ಸಿಗ್ಲಿಕ್ಕತ್ತದಪ್ಪ ಅಂತ ಹೇಳಿದ್ರೆ ಕೇಶಾಪುರ್ ಸುಳ್ಳ ರೋಡ್, Hubli ಒಳಗೆ ಸಿಗ್ಲಿಕ್ಕತ್ತದ. ಇದು ಬಂದ್ಬಿಟ್ಟು ನಾರ್ತ್ ಫೇಸಿಂಗ್ ಒಳಗೆ ಐತಿ. 30-40ಕ್ಕಿಂತನೂ ದೊಡ್ಡದೈತಿ. ಕನ್ಸ್ಟ್ರಕ್ಷನ್ ಏರಿಯಾ ಬಂದ್ಬಿಟ್ಟು 1200 ಸ್ಕ್ವೇರ್ ಫೀಟ್ ಐತಿ. ಹಂಗೆ land ಸೈಜ್ ಬಂದ್ಬಿಟ್ಟು 1265 ಸ್ಕ್ವೇರ್ ಫೀಟ್ ಐತಿ. ಎಲ್ಲ ಕಡೆ ಕಂಪೌಂಡ್ ವಾಲ್ ಹಾಕಿದ್ದೈತಿ. ಮತ್ತೇನಂತ ಹೇಳಿದ್ರೆ ಟೂ ಬೆಡ್ರೂಮ್ಸ್ ಇದಾವೆ. ಒಂದು ಮಾಸ್ಟರ್ ಬೆಡ್ರೂಮ್ ಐತಿ, ವಿತ್ ಅಟ್ಯಾಚ್ಡ್ ಬಾತ್ರೂಮ್ ಐತಿ. ಸೊ ಒಂದು ಕಾಮನ್ ಬಾತ್ರೂಮ್ ಐತಿ. ಅದೇ ರೀತಿಯಾಗಿ ಸ್ನೇಹಿತರೆ, ಕಿಚನ್ ರೂಮ್ ಕೂಡ ಇದೆ. ಎಲ್ಲ ಥರದ ಫೆಸಿಲಿಟೀಸ್ ಕೂಡ ಈ ಮನೆಯಲ್ಲಿ ಐತಿ ಸ್ನೇಹಿತರೆ. ನೀವು ಬಂದು ಒಂದ್ಸತಿ ವಿಸಿಟ್ ಮಾಡ್ರಿ. ನಿಮ್ಗೆ ಏನಾದರೆ ಪಸಂದ್ ಬಂದ್ರೆ ನೀವು ತೊಗೊಳ್ಬೋದು ಅಥವಾ ನಿಮ್ಮ ಪ್ಲ್ಯಾನ್ನ ಡ್ರಾಪ್ ಔಟ್ ಮಾಡ್ಬೋದು. ಇನ್ನೂ ಹೆಚ್ಚಿನ ಮಾಹಿತಿಗೋಸ್ಕರ ಸ್ನೇಹಿತರೆ, ನೀವು ಕೆಳಕಂಡ ನಂಬರಿಗೆ ಕಾಲ್ ಮಾಡಿ ಕೇಳ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ಲಿಕ್ಕತ್ತೀನಿ. ಹಾಗೂ ಏನಾದರೂ ನಿಮ್ಗೆ ಡೌಟ್ಸ್ ಇತ್ತಪ್ಪ ಅಂತ ಹೇಳಿದ್ರೆ ಕಮೆಂಟ್ ಸೆಕ್ಷನ್ ಒಳಗೆ ಹೋಗಿನೂ ಕೂಡ ಕೇಳ್ಬೋದು ನೀವು. ಹಾಗೆ ಸ್ನೇಹಿತರೆ, ಈ ಒಂದು ವಿಡಿಯೋನ ನಿಮ್ಮ ನೆರೆ ಹೊರೆಯವ್ರ ಜೊತೆ ಶೇರ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ಲಿಕ್ಕತ್ತೀನಿ. Bye bye, take care, love you all.